ನಮ್ಮ ಜೊತೆ ಯಾವಾಗಲೂ ಒಂದು ಸಿನಿಮಾ ಅಂತ ಬಂದಾಗ ಅನ್ನದಾತರು ಅಂತ ಕರೆಯೋದೆ ನಿರ್ಮಾಪಕರನ್ನ. ಯಾಕಂದ್ರೆ ಒಂದು ಒಂದು ಸಿನಿಮಾ ಬಂದರೆ ನೂರಾರು ಜನಕ್ಕೆ ಆ ಒಂದು ಊಟ ಸಿಗುತ್ತೆ ಅನ್ನೋದೊಂದು ನಿಜವಾಗ್ಲೂ ಇದೆ, ಪ್ರತಿಯೊಬ್ಬರು ಅದನ್ನೇ ಹೇಳ್ತಾರೆ. ಸೊ ಹಾಗೆ ಸಿನಿಮಾದ ನಿರ್ದೇಶಕರು ಇಬ್ಬರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಇನ್ನು ನಿರ್ಮಾಪಕರಾದಂಥ ನಟರಾಜ್ ಸರ್, ಸರ್ ನಮಸ್ತೆ, welcome to my show. So ಹಾಗೆ ಸಿನಿಮಾದ ನಿರ್ದೇಶಕರು ಶ್ರೀನಿವಾಸ್ ಕುಮಾರ್ ಅವರಿದ್ದಾರೆ. ಸರ್ ನಮಸ್ತೆ, welcome to my show. Cinema ಬಗ್ಗೆ ಮಾತನಾಡ್ತಿದ್ವಿ ಸರ್, ಖುಷಿ ಆಯಿತು ಆ್ಯಕ್ಚುಲಿ ಅವರು ಒಂದಷ್ಟು ವಿಷಯಗಳು ಹೇಳಿದಾಗ. ಸರ್ ನಾನು ಹೇಳ್ದಂಗೆ ಸರ್ ನಿಮ್ಮ ಗಟ್ಸನ್ನ ನಿಜವಾಗ್ಲೂ ಮೆಚ್ಚಬೇಕು. ಯಾಕಂದರೆ ಹೊಸ ಹೀರೋನ ಹಾಕೊಂಡು ಒಂದು ಆ ಸಿನಿಮಾನ ಐದು ಭಾಷೆಯಲ್ಲಿ ರಿಲೀಸ್ ಮಾಡೋದಿದೆಯಲ್ಲ, it's very challenging. So ಏನು ಹೇಳ್ತೀರಿ?
ಬೇಸಿಕಲಿ ನಾನು ಪೊಲಿಟಿಷಿಯನ್, ರಿಯಲ್ ಎಸ್ಟೇಟ್ ಇದೆ, ಸಿನಿಮಾ ದೂರ, ಆದರೆ ಸಿನಿಮಾ ಹತ್ತಿರನೇ ನನಗೆ.
ಹ್ಞೂ ಓಕೆ
ಹೇಗೆ ಹತ್ತಿರ? ಶ್ರೀನಿವಾಸ್ ಕುಮಾರ್ ನನಗೆ ಮೂವತ್ತು ವರ್ಷದಿಂದನೂ ಪರಿಚಯ ಇದೆ.
ಓಕೆ
ಅವರು ಹಲವಾರು ಚಿತ್ರಗಳಿಗೆ ಸಹ ನಿರ್ದೇಶನ, ಸಹಾಯಕ ನಿರ್ದೇಶನ ಇದೆಲ್ಲ ಮಾಡಿಕೊಂಡು ಇದ್ದಾರೆ.
ಹ್ಞೂ
It's a very good person.
ಹ್ಞೂ
ನಾನು ಈ ಸಿನಿಮಾ ಶುರು ಮಾಡಬೇಕಾದ್ರೆ ನನ್ನ ನಾನು ನಂಬಿರ್ತಕ್ಕಂಥ ನನ್ನ ದೈವ ಸ್ವರೂಪಿ ಗುರುಗಳಾದ ಶ್ಯಾಮ್ ಶಂಕರ್ ಭಟ್ ಅವ್ರ ಕಾರಣ. ಅವರು ನನಗೆ ಹಲವಾರು ವಿಷಯಗಳನ್ನ ಡಿಸ್ಕಷನ್ ಮಾಡುವಾಗ ಒಂದಿನ ನೀವು ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರು.
ಹ್ಞೂ
ನಾನು ಇಲ್ಲ, ನನಗೆ ಸಿನಿಮಾ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ, ಬೇಡ.
ಓಕೆ
ಇಲ್ಲಲ್ಲ, ನೀವು ಒಂದು ಸಿನಿಮಾ ಮಾಡಿದ್ರೆ ಹದಿನಾಲ್ಕು ಸಿನಿಮಾ, ಹದಿನೈದು ಸಿನಿಮಾ ಒಟ್ಟು ಮಾಡ್ತೀರಾ, ನೀವು ಸಿನಿಮಾ ಮಾಡಿ ಅಂತ.
ಹ್ಞೂ
ಆ ಸಂದರ್ಭದಲ್ಲಿ ನಾವು ನಾನು ಮತ್ತು ನಮ್ಮ ಗುರುಗಳು ಮಾತಾಡೋ ಸಂದರ್ಭದಲ್ಲಿ ನಿರ್ದೇಶಕ ಶ್ರೀನಿವಾಸ್ ಕುಮಾರ್ ಅಲ್ಲಿ ನನಗೆ ಫೋನ್ ಮಾಡಿದ್ರು.
ಓಕೆ
ನೋಡಿ ಗುರುಗಳೇ, ನೀವು ಫೋನ್ ಮಾತಾಡ್ತಾ ಇದ್ದೀರಿ, ಡೈರೆಕ್ಟ್ರು ಫೋನ್ ಮಾಡ್ತಾ ಇದ್ದಾರೆ.
ಹ್ಞೂ
ಸರಿ, ಆತನ ಹತ್ರನೇ ಸಿನಿಮಾ ಮಾಡಿಸಿ.
ಹ್ಞೂ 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 ಹ್ಞೂ
ನಾನು ಅಲ್ಲೇ ಹೇಳಿದೆ, ನೀನು ಶ್ರೀನಿವಾಸ್ ಬೆಳಗ್ಗೆ ಆಫೀಸಿಗೆ ಬಾಪ, ಮಾತಾಡಬೇಕು ಅಂದೆ. ಸೊ ನಾನು ಅಲ್ಲಿಂದ ಬಂದ ಮೇಲೆ ಇವನು ಕರೆಸ್ಕೊಂಡು ಈ ಥರ ಪ್ರಸ್ತಾಪ ಇಟ್ಟೆ.
ಓಕೆ ಹ್ಞೂ
ನೀವು ಬೇರೆ ಬೇರೆ ಏನೋ ಪ್ರಾಜೆಕ್ಟ್ಗಳೆಲ್ಲ ಕೇಳ್ತಾ ಇದೆ, ಬೇಡ, ನೀನು ಸಿನಿಮಾ ಮಾಡಿ ನೀನೇ ಡೈರೆಕ್ಟರ್ ಆಗು ಅಂತ ಹೇಳಿ ಅವ್ರಿಗೆ ಆಫರ್ ಕೊಟ್ಟೆ.
ಹ್ಞೂ ಹ್ಞೂ ಓಕೆ
ಸೊ is ಒಳ್ಳೆ ವ್ಯಕ್ತಿ, ಟ್ಯಾಲೆಂಟೆಡ್ ವ್ಯಕ್ತಿ. ಆಗ ನಾವು ಯಾವ ರೀತಿ ಸಿನಿಮಾ ಮಾಡಬೇಕು, ಅವರು ಒಂದು ಕತೆ ಹೇಳಿದರು. ನನಗೆ ಆ ಕತೆ ಸ್ವಲ್ಪ ಬಜೆಟ್ ಜಾಸ್ತಿ ಆಗತ್ತೆ, ಬೇಡ, ಬೇರೆ ಯಾವ್ದಾರ ಕತೆ ನೋಡಿ.
ಹ್ಞೂ ಓಕೆ
ಆಗ ಅವರು ನಮ್ಮ ಅಜಯ್ ಕುಮಾರ್ ಅವ್ರನ್ನ ಹೆಸರು ಪ್ರಸ್ತಾಪ ಮಾಡಿದರು.
ಹ್ಞೂ
Is a well known writer, script writer, director.
ಹ್ಞೂ
Cinema ರಂಗದಲ್ಲಿ ಒಂದು ಮೂವತ್ತೈದು ವರ್ಷದಿಂದ ಅನುಭವ ಇರ್ತಕ್ಕಂಥವ್ರು ಆಗ್ಬೋದು. ಅವರು ಬಂದು ಮತ್ತೆ ಡಿಸ್ಕಷನ್ ಮಾಡಿದಾಗ ಸ್ಟೋರಿ ಮಾಡೋದು ಅಂತ ತೀರ್ಮಾನ ಆಯಿತು. ಹಿಮ್ಸೆಲ್ಫ್ ಅವರು story writer, script writer, director ಆಗಿ ಕೂಡ ಅವರು ಬೇರೆಯವ್ರ ಹತ್ರ ಸ್ಟೋರಿ ಮಾಡಿಸೋಣ ಅಂತೇಳಿ ಶರತ್ ಅಂತ ಒಬ್ಬ ಸ್ಟೋರಿ ರೈಟರ್ನ ಕರ್ಕೊಂಬಂದರು.
ಹ್ಞೂ
ಅವರು ಯಂಗ್ಸ್ಟರ್, ಟ್ಯಾಲೆಂಟೆಡ್ ಹುಡುಗ. ಆಯಿತು, ಅವರೊಂದು ಕತೆ ಹೇಳಿದರು. ಆ ಕತೆ ನನಗೆ ಇಷ್ಟ ಆಯಿತು. ಸರಿ, ಇದನ್ನು ನೀವು ಸ್ಕ್ರೀನ್ ಪ್ಲೇ ಮಾಡಿ, ಡೈಲಾಗ್ ಮಾಡಿ ರೆಡಿ ಮಾಡ್ಕೊಳ್ಳಿ, ಸಿನಿಮಾ ಮಾಡೋಣ. ಆಯಿತು, ಅವರು ಸ್ಕ್ರಿಪ್ಟ್ ಮಾಡಿದ್ರು, ಎಲ್ಲ ಆಯಿತು. ಹೀರೋ ಯಾರು?
ಹ್ಞೂ
ಹೀರೋ ಯಾರು ಅಂತ ಬಂದಾಗ ಇವರು ಅಜಯ್ ಕುಮಾರ್ ಮಗ ಇದ್ದಾರೆ ಅಂತ ಒಂದು ಫೋಟೋ ತೋರಿಸಿದ್ರು.
ಹಾಂ ಓಕೆ.
ಆಗ್ಬೋದು. ನಾನು ಕತೆ, ಚಿತ್ರಕತೆ ಎಲ್ಲ ಮುಗಿದು ಸ್ಕ್ರಿಪ್ಟ್ ರೆಡಿಯಾಗಿ ಶೂಟಿಂಗ್ ಪ್ಲಾನ್ ಆಗುವವರೆಗೂ ಹೀರೋನೇ ನೋಡಿಲ್ಲ. ನಮ್ಮ ಸಾಂಗ್ ಮುಹೂರ್ತದಲ್ಲಿ ಹೀರೋ ಬಂದ. ಬಟ್ ನನ್ನ ಕ್ಯಾಲ್ಕುಲೇಷನ್ ಕರೆಕ್ಟ್ ಇತ್ತು.
ಹೀರೋ ನೋಡ್ದೇನೆ ನೀವು ಪ್ರೊಡ್ಯೂಸ್ ಮಾಡೋದಕ್ಕೆ ರೆಡಿ ಆಗ್ತೀರಾ ಅಂದರೆ ಹೆಂಗೆ, ಯಾವುದ್ರ ಮೇಲೆ ಅಷ್ಟು ಕಾನ್ಫಿಡೆನ್ಸ್ ಇತ್ತು ನಿಮಗೆ?
ಅಜಯ್ ಕುಮಾರ್, ಶ್ರೀನಿವಾಸ್ ಕುಮಾರ್.
ಓಕೆ.
ಅಜಯ್ ಕುಮಾರ್ ಮಗ ಹೀರೋ ಆಗ್ತಾನೆ ಅಂದರೆ ಅವರು ವೆಲ್ ಟ್ರೈನ್ಡ್ ಮಾಡಿರ್ತಾರೆ, ಮತ್ತು ಅವರು ಆಸಕ್ತಿ ಇರುತ್ತೆ, ಆ ಒಂದು ನಂಬಿಕೆ.
ಹ್ಞೂ
ಆ ಹುಡುಗನ ನೋಡಿದಾಗ ತುಂಬ ಖುಷಿ ಆಯ್ತು ನನಗೆ. ನಾನು ಫೋಟೋದಲ್ಲಿ ನೋಡಿದ್ದೆ, ಬಟ್ ರಿಯಲ್ ಆಗಿ ನೋಡಿದಾಗ ಸಾಂಗ್ ಮುಹೂರ್ತದಲ್ಲಿ ನೋಡಿದೆ, ಖುಷಿ ಆಯಿತು.
ಹ್ಞೂ ಹ್ಞೂ
ಅದೇ ರೀತಿ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಕೂಡ well talented music director Shashikumar ಅಂದ್ಬಿಟ್ಟು, ಅವರು ಒಳ್ಳೆಯ ಹುಡುಗ ಇದ್ದಾನೆ. ಆಯಿತು, ಸಿನಿಮಾ ಸ್ಟಾರ್ಟ್ ಮಾಡಿ ಅಂತೇಳಿ ಶ್ರೀನಿವಾಸ್ಗೆ ಫುಲ್ ಫ್ರೀ ಹ್ಯಾಂಡ್ ಕೊಟ್ಟೆ.
ಓಕೆ. ಸೊ ನಿಮ್ಗೆ ಭಾಳ ಖುಷಿ ಆಗಿರ್ಬೇಕಲ್ಲ ಸರ್, ಯಾಕಂದರೆ ಸಾಮಾನ್ಯವಾಗಿ ಕತೆ ರೆಡಿ ಇರುತ್ತೆ, ಒಬ್ಬ ಡೈರೆಕ್ಷನ್ ಡೈರೆಕ್ಟರ್ ರೆಡಿ ಇರ್ತಾರೆ, ಪ್ರೊಡ್ಯೂಸರ್ಸ್ ಹುಡ್ಕೋದಕ್ಕೆ ಎಷ್ಟು ಆಫೀಸ್ಗಳು ತಿರುಗಬೇಕು, ಭಾಳಷ್ಟು ಕೆಲಸಗಳಿರುತ್ತೆ. ಸೊ ಹಾಗಾಗಿ ನಿಮಗೆ ಎಷ್ಟು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದಾಗ ಒಂದು ಒಳ್ಳೆ ಶಕ್ತಿ ಅಂತ ಅನ್ಸಿರ್ಬೇಕು.
ಅಂದರೆ ಸಾರ್ ಹೇಳಿದ್ರು ನಮ್ಮ ದೈವ ಸ್ವರೂಪಿ ಗುರುಗಳು ಅಂತ.
ಹಾಂ
ಅದ್ರ ನಾವು ದೈವ ಭಕ್ತರು, ನಾವು ಯಾವ ಜಾಸ್ತಿ ದೇವರು ನಂಬಿದವರು. ಅದಾಗ ಅವರು ದೇವರು ಅಂದರೆ ಅವರೇ ನಮ್ಮನ್ನ ಅಂದರೆ ಈ ರೀತಿ ಮಾಡ್ತಾರೆ ಅಂತ ಅಂದಾಗ ನಾನು ಆ ಟೈಮಲ್ಲಿ ಫೋನ್ ಮಾಡಿದ್ದು, ಸರ್ ಬೆಳಿಗ್ಗೆ ಬಂದ್ಬಿಡಿ ಶ್ರೀನಿವಾಸನ ಅಂತ ಬಂದು ಬಂದಿದೆ.
ಹ್ಞೂ ಎಲ್ಲ ರೈಟ್ ಟೈಮಲ್ಲಾಗಿದೆ.
ಎಲ್ಲ ರೈಟ್ ಟೈಮ್ ಅಂದರೆ ಅಂದರೆ ನಾವು ನಂಬಿದ್ದು ಯಾವ ಥರ ಒಂದು ಅದು ದೇವರು ನಮ್ಮ ಆಶೀರ್ವಾದ ಮಾಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಕರೆಕ್ಟ್. ಹ್ಞೂ
ಅಂದಮೇಲೆ ಇನ್ನೊಂದು ಪ್ರೊಡ್ಯೂಸರು ಮಾಡ್ತೀನಿ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿದೆ ಇಂಡಸ್ಟ್ರಿ ಎಷ್ಟೋ ಜನ ಪ್ರೊಡ್ಯೂಸರ್ ಮಾಡ್ತಾರೆ, ಅಪ್ರೋಚ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಸ್ಟಾರ್ಟ್ ಮಾಡ್ತಾರೆ, ನಿಲ್ಸೋ ಇದ್ದಾರೆ. ನಮ್ಮ ಪ್ರೊಡ್ಯೂಸರು ಇದೆಲ್ಲ ಆದಮೇಲೆ ಒಂದೇ ಒಂದು ಕಂಡೀಷನ್ ಹಾಕಿದ್ರು, ಸ್ಟಾರ್ಟ್ ಮಾಡಿದ್ರೆ ನಿಲ್ಲಿಸಬಾರ್ದು.
ಹ್ಞೂ
ನಾನು ಇದುವರೆಗೂ ನಾನು ಒಂದು ಎಪ್ಪತ್ತೊಂಬತ್ತು ಸಿನಿಮಾ ಎಷ್ಟೋ ಮಾಡಿದ್ದೀನಿ, ಅವರು ಸ್ಟಾರ್ಟ್ ಮಾಡಿ ಆಮೇಲೆ ನೋಡ್ಕೊಂಡು ಹೇಳ್ತಾರೆ.
ಓಕೆ. ಹ್ಞೂ ಹ್ಞೂ
ಫಸ್ಟ್ ಟೈಮ್ ನೀವು ಸ್ಟಾರ್ಟ್ ಮಾಡಿ ಮಾಡಿದ್ಮೇಲೆ ನಿಲ್ಲಿಸಬಾರ್ದು, ಆ ಥರ ಇದ್ದರೆ ಅದೇ ಕಂಡೀಷನ್, ನೀವು ಸ್ಟಾರ್ಟ್ ಮಾಡಿ, ಇಲ್ಲಾಂದರೆ ಮಾಡಲ್ಲ ಅಂತ.
ಹ್ಞೂ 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 ಹ್ಞೂ
ಆವಾಗ ನಮ್ಮ ಅಜಯ್ ಸರ್ ಹೇಳಿದೆ, ಸರ್ ಈ ಥರ ಇದೆ, ಇಲ್ಲ ಇವಾಗ ನಿಮಗೆ ಎಲ್ಲ ಇಂಡಸ್ಟ್ರಿ ಗೊತ್ತಿದೆ, ನಿಮ್ಗಿದೆ ಸರ್, ಆ ಥರ ಹೇಳಿದಾಗ ನಾವು ಮಾಡೋಂತ.
ಹ್ಞೂ
ಅದೇ ರೀತಿ ನಮಗೆ ಯಾವುದೇ ರಿಸ್ಟ್ರಿಕ್ಷನ್ ಮಾಡಲಿಲ್ಲ, ಅವ್ರು ಒಂದೇ ಒಂದು ಫಿನಿಶ್ ಮಾಡಬೇಕು, ನೀವು ಅನ್ಕೋ ಟೈಮ್ ಮಾಡಬೇಕು ಅಂತ.
ಓಕೆ. ಹ್ಞೂ ಹ್ಞೂ
ಆವಾಗ ನಾವು ಅವ್ರು ಅಷ್ಟು ಇದು ಕೊಟ್ಟ ಮೇಲೆ ನಾವು ಎಲ್ಲ ಟೆಕ್ನಿಷ್ ಆರ್ಟಿಸ್ಟ್ಗಳು ಎಲ್ಲರೂ ನಮ್ಗೆ ಗೊತ್ತಿರೋದ್ರಿಂದ ಎಲ್ಲರೂ ನಮಗೆ ಕಲಾವಿದರು, ಕಿಶೋರ್ ಅವರು, ಅವಿನಾಶ್ ಅವರು, ಶೋಭರಾಜ್ ಅವರು, ಸುಜನ್ ಪ್ರಸಾದ್ ಅವರು, ನಮ್ಮ ನೀನಾಸಂ ಅಶೋಕ್ ಅವರು, ನಮ್ಮ ನಮ್ಮ ಹೊಸದಾಗಿ ನಮ್ಮ ಜೀವನ್ ನಿಶೆ ಅವರು, ಅವ್ರು ಹೇಳಿರ್ಬೇಕು.
<chuckles>
ಅವರೆಲ್ಲರೂ ನಮ್ಗೆ ಹೆಂಗೆ ಅಂದರೆ ನಮಗೆ ಅವ್ರು ಯಾರು ಏನೇ ಕೇಳಿಲ್ಲ, ಡೇಟ್ ಕೇಳ್ತಿದ್ರು ಅಷ್ಟೇ.
ಓ ಓಕೆ.
ಎಲ್ಲರೂ ಫಸ್ಟ್ ನಮಗೆ ನೋಡಿದ್ರೆ ನೀವು ಯಾವ್ದಾದ್ರು ರೇಟ್ ಅಂತ ಕೇಳ್ತಾರೆ, ನಮ್ಗೆ ಯಾರು ರೇಟ್ ಹೇಳಿದ್ರಲ್ಲ, ನಮ್ಗೆ ಡೇಟ್ ಹೇಳಿ ಅಂತಂದ್ರು.
ಹ್ಞೂ ಹ್ಞೂ
ಅದು ನಮ್ಮ ಪ್ಲಸ್ ಆಯ್ತು. ನಮ್ಮ ಟೆಕ್ನಿಷಿಯನ್ ಅಷ್ಟೇ, ಎಲ್ಲ ನಮ್ಮ ಕ್ಯಾಮ್ರಾಮನ್ನು ಜನಾರ್ದನ್ ಬಾಬು ಅಂತ ತೆಲುಗು ತಮಿಳು ಎಲ್ಲ ತುಂಬ ಪುನೀತ್ ರಾಜ್ಕುಮಾರ್ ಸಿನಿಮಾ ತುಂಬ ಸಿನಿಮಾ ಮಾಡಿದ್ದಾರೆ, ನಮ್ಮ ಜೊತೆ ಸಿನಿಮಾ ಮಾಡಿದ್ರು.
ಹ್ಞೂ ಹ್ಞೂ
ಅವರು ಯಾವ ಡೇಟ್ ಹೇಳಿ ಬರ್ತೀನಿ, ಬೇರೆ ಸಿನಿಮಾ ಇದ್ದು ಬಿಟ್ಬಿಟ್ಟು ನಿಮ್ಮ ನಮ್ಮ ಪಿಕ್ಚರ್ ಫಸ್ಟ್ ನಾವು ಮಾಡೋಣ ಅಂತ ಬಂದರು. ನಮ್ಮ ಮ್ಯೂಸಿಕ್ ಇವರು ಶಶಿಕುಮಾರ್ ಅವರು, ಅವರು ನಮಗೆ ಅದೊಂದು ದೊಡ್ಡ ಇದಿದೆ, ಬಟ್ ಅವರು ಒಳ್ಳೆ ಟ್ಯಾಲೆಂಟೆಡ್ ಅವರು ಬಂದರು.
ಹ್ಞೂ ಓಕೆ.
ಎಲ್ಲ ಒಂದು ಟೀಮ್ ಏನಂತಂದರೆ ವೀರ ಗಣಪತಿ ಆಶೀರ್ವಾದ ಎಲ್ಲರೂ ನಮಗೆ ಕೂಡಿ ಬಂದರು.
ಹ್ಮ್ ಹ್ಮ್
ಎಲ್ಲ ಎಲ್ಲ ಒಳ್ಳೆ ಟೆಕ್ನಿಷಿಯನ್ ಬಂದರು.
ಓಕೆ,
ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ನೀವು ಹೇಳಿದ್ರಿ ಅನ್ನದಾತರು ಅಂತ, ಪ್ರೊಡ್ಯೂಸರ್ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅವರು.
ಕರೆಕ್ಟ್ ಸರ್. ಒಂದು ಸೆಟ್ ಆಫ್ ಬಡ್ಜೆಟ್ ಅಂತ ಇರುತ್ತೆ, ಅದನ್ನ ಮೀರ್ ಮೀರಿದಾಗ ಸೊ ಹೆಂಗಿತ್ತು ಸರ್ ರಿಯಾಕ್ಷನ್?
ಹ್ಞೂ ಹಾಂ ಅನ್ ಅವರು ಅದ್ರ ಹೇಳಿದ್ರೆ ಬಡ್ಜೆಟ್ ಅಲ್ಲ, ಅವರು ಬಡ್ಜೆಟ್ ಏನು ಕೇಳಲೇ ಇಲ್ಲ.
ಮೀರಿದ್ಯಾ? ಓಕೆ.
ಇನ್ ಟೈಮ್ ನೀವು ನೀವು ಅಂದ್ಕೊಂಡು ಮುಗಿಸ್ಬೇಕು ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ನಾವು ಫಿನಿಶ್ ಮಾಡಿದ್ವು. ಐದು ಲ್ಯಾಂಗ್ವೇಜ್ ಅವರಂದ್ರು ಎಲ್ಲ ರೆಡಿ ಮಾಡಿ, ನಾನು ನಿಜವಾಗ ಫಸ್ಟ್ ನಾನು ಹೇಗೆ ಹೇಳಿ ಎಕ್ಸ್ಪ್ರೆಸ್ ಮಾಡೋದು ಗೊತ್ತಿಲ್ಲ.
ಹ್ಮ್
ಐದು ಲ್ಯಾಂಗ್ವೇಜು ಸೆನ್ಸಾರ್ ಮಾಡಿಸಿ ಡೀಪ್ ಎಕ್ಸ್ ಮಾಡಿ ರೆಡಿ ಅಂತ ಇಟ್ಕೊಂಡು ಆಮೇಲೆ ನಾವು ಮುಂದಿನ ರಿಲೀಸ್ ಪ್ಲಾನ್ ಮಾಡಿದ್ವಿ. ಇದುವರೆಗೂ ಆ ಥರ ಪ್ರೊಡ್ಯೂಸರು ನನ್ನ ನನ್ನ ಸರ್ವೀಸ್ನಲ್ಲಿ ನಾನು ಮೂವತ್ತು ವರ್ಷದ ಒಂದು ಎಪ್ಪತ್ತೊಂಬತ್ತು ಸಿನಿಮಾ ಮಾಡಿದ್ದೀನಿ, ಒಬ್ಬರು ಈ ಥರ ಮಾಡಿಲ್ಲ.
ಹ್ಮ್ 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 ಸೂಪರ್ ಅಲ್ಲ ಸರ್?
ಆಮೇಲೆ ಆ ರೀತಿ ಆಮೇಲೆ ನಮ್ಮ ಹೀರೋ ಎಲ್ಲ ಅಂತಾರೆ ಹೊಸಬ್ರು ಹೊಸಬ್ರು ಅಂತಾರೆ, ನಮ್ಮವರು ಹೊಸಬರಲ್ಲ.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ನೋಡಿದ್ರೆ ಎಲ್ಲರೂ ಸೆನ್ಸಾರ್ ಆಫೀಸರೇ ಐದು ಸಿನಿಮಾ ನೋಡಿದ್ರು. ಐದು ಸಿನಿಮಾ ನೋಡ್ಬಿಟ್ಟು ಹೆಂಗೆ ನೀವು ಇದನ್ನ ಪ್ಲಾನ್ ಮಾಡಿದ್ರಿ, ಎಲ್ಲ ಲ್ಯಾಂಗ್ವೇಜ್ ಸೂಟಬಲ್ ಅಂತಾರೆ, ಯಾಕೆ ಮಾಡಿದ್ರಿ ಅಂದರು. ಆಯಾ ಲ್ಯಾಂಗ್ವೇಜ್ ನೋಡಿದಾಗ
ಹಾಂ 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 ಓಕೆ.
ಆಮೇಲೆ ನೋಡ್ಬಿಟ್ಟು ಎಲ್ಲಿ ಮುಂಚೆ ಯಾವ್ದು ಸಿನಿಮಾ ಮಾಡಿದ್ರಾ? ಇಲ್ಲ ಸರ್, ಇದು ಫಸ್ಟ್ ಸಿನಿಮಾ. ಅದು ಏನು ಅನ್ಸೋದೇ ಇಲ್ಲ, ಸಾಂಗಲ್ಲಾಗಲಿ ಫೈಟಲ್ಲಾಗಲಿ ಒಂದು ಡಾನ್ಸ್ ಮಾಸ್ಟರ್ ಅಷ್ಟೇ.
ಅವ್ರ ಪರ್ಫಾರ್ಮೆನ್ಸಲ್ಲಿ.
ಹ್ಞೂ ಧನಂಜಯ್ ಅಂತ ಡಾನ್ಸ್ ಮಾಸ್ಟರ್ ಅವರು ಒಳ್ಳೆ ಸಾಂಗ್ ಮಾಡಿಸಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಸಾಂಗು ನಮ್ಮ ಇವರು ವಿಜಯ್ ಪ್ರಕಾಶ್ ಅವರು ಒಂದು ಸಾಂಗ್ ಆಡಿದ್ದಾರೆ. ಅದು ಎಲ್ಲರಿಗೂ ಈಗ ಮಾಸ್ಗೆ ಎಲ್ಲರಿಗೂ ತುಂಬ ಇಷ್ಟ ಆಗೋ ಸಾಂಗು ಅದು.
ಹ್ಮ್ ಹ್ಮ್ ಹ್ಮ್
ಫೀಲಿಂಗ್ ಸಾಂಗ್ ಆಗಿರ್ಬೋದು, ಅದು ಇದಾಗಿರ್ಬೋದು. ಡುಯೆಟ್ ಸಾಂಗು ತುಂಬ ಚೆನ್ನಾಗಿದೆ, ಮೆಲೋಡಿ ಆಗಿದೆ. ಒಂದು ರ್ಯಾಪ್ ಸಾಂಗು ಅದು ಎಲ್ಲರಿಗೂ ಈಗಿನ ಯಂಗ್ಸ್ಟರ್ಗೆ ಅದು ತುಂಬ ಇದಾಗುತ್ತೆ, ರೀಚ್ ಆಗುತ್ತೆ.
ಬೇಗ ರೀಚ್ ಆಗುತ್ತೆ ಕೂಡ.
ಈ ಥರ ಆಕ್ಷನ್ ಅವರು ಹೇಗೆ ಅಂದರೆ ಫಸ್ಟು ನನ್ಗೆ ಅಂದರು, ಶ್ರೀನಿವಾಸ್ ಹೆಂಗೆ ಹೀರೋ ಮಾಡ್ತಾರಾ ಹೇಗೆ ಅಂತಂದರು.
thriller manju ಅವ್ರ ಆ್ಯಕ್ಷನ್ ಇಲ್ಲಿ. ಹ್ಮ್ ಹ್ಮ್
ಸರ್ ಇಲ್ಲ ಸರ್, ಅವರು ಇಂಟ್ರೆಸ್ಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಸರ್, ಒಂದು ದಿನ ನೋಡೋಣ ಅಂತ ಅವರು ಒಂದು ಅವ್ರು ಬಿಗಿನಿಂಗ್ ಹೇಳಿದ್ರು, ನಾನು ಈ ಸಿನಿಮಾದಲ್ಲಿ ಆ್ಯಕ್ಷನ್ ಒಂದು ಡಿಫ್ರೆಂಟಾಗಿ ಮಾಡ್ತೀನಿ ಅಂತ.
ಹ್ಮ್
ಹೀರೋ ನೋಡಿದ್ಮೇಲೆ ಮಾಡ್ತಾರಾ ಹೇಗೆ ಅಂದರು. ಒಂದು ಸ್ವಲ್ಪ ಒಂದು ದಿವಸ ನೋಡಿದ್ರು. ಆಮೇಲೆ ಅವ್ರು ಹೇಗೆ ಅಂತಂದರೆ ಅವ್ರಿಗೂ ಇವ್ರು ಹೊಸಬರು ಅನ್ನೋ ರೀತಿ ಮಾಡಿಸಿದ್ರು, ಆ ಥರ ಆ್ಯಕ್ಷನ್ ಮಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ನನ್ನ ಕಾನ್ಸೆಪ್ಟೇ ಬೇರೆ. ನಿಮಗೆ ಬೇರೆದಕ್ಕೆ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ.
ಹ್ಮ್ ಹಾಂ
ಈಗ ನಾವು ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಹೋದರೆ ಯಾವ್ದಾರ ಒಂದು ಕಾಲೇಜ್ಗೆ ನೀವು ಎಂಜಿನಿಯರಿಂಗ್ ಕಾಲೇಜು ಉದಾಹರಣೆ ತಗೋಣ, ಕಟ್ ಆಫ್ ಮಾರ್ಕ್ಸ್ ಎಷ್ಟು ಮಾಡ್ತಾರೆ?
ಓಕೆ. ಹ್ಮ್
ಏಯ್ಟಿ ಪರ್ಸೆಂಟ್ ಇದ್ದರೆ ನಾವು ಅಡ್ಮಿಷನ್ ಮಾಡ್ಕೊತೀವಿ ಸೊ ಏಯ್ಟಿ ಪರ್ಸೆಂಟ್ ಇರೋ ಒಬ್ಬ ಸ್ಟೂಡೆಂಟನ್ನು ಅವ್ರು ಟ್ರೈನ್ ಮಾಡಿ ನೈಂಟಿ ಫೈವ್ ಪರ್ಸೆಂಟ್ ತರೋದು ಭಾರಿ ಸುಲಭ, ಬಟ್ ನನ್ನ ಕಾನ್ಸೆಪ್ಟ್, ನಮ್ಮ ಸ್ಕೂಲ್ ಕಾನ್ಸೆಪ್ಟ್ ಬೇರೆ.
ತಗೋತೀವಿ ಅಂತ. ಹಾಂ. ಹ್ಮ್ ಈಸಿ.
ಸಾಧಾರಣ ಸ್ಟೂಡೆಂಟ್ ಅವನು ಎಲ್ಲೂ ಅಡ್ಮಿಷನ್ ಆಗಕ್ಕೆ ಆಗ್ತಾ ಇಲ್ಲ, ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಿಗೆ ಆಗಕ್ಕಾಗ್ತಾ ಇಲ್ಲ.
ಓಕೆ.
ಅಂಥ ಸ್ಟೂಡೆಂಟನ್ನು ತಗೊಂಡು ನಾವು ನೈಂಟಿ ಫೈವ್ ಪರ್ಸೆಂಟ್ ಮಾಡೋದಿದೆಯಲ್ಲ, ಅದು ನಮ್ಮ ಕಾನ್ಸೆಪ್ಟ್.
ಪಳಗ್ಸೋದಿದೆಯಲ್ಲ, ಓಕೆ.
ಸೊ ಒಬ್ಬ ಹೀರೋ ಪ್ರೂವ್ಡ್ ಪ್ರೂವನ್ ಹೀರೋ ಇದ್ದರೆ ಯಾರು ಬೇಕಾದ್ರೂ ಸಿನಿಮಾ ಮಾಡ್ಬೋದು, ಮಾಡ್ತಾರೆ ಅವರು ಪ್ರೂವನ್ ಹೀರೋ.
ಹೌದು, ಯಾವ ಕತೆ ಬೇಕಿದ್ರೂ ಮಾಡ್ತಾರೆ ಹ್ಮ್
ಬಟ್ ಆ ಈ ಹೀರೋನ ನಾವು ಪ್ರೂವನ್ ಹೀರೋ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇವನ್ ತೋರಿಸ್ಬೇಕು. ಸೊ ಅದಕ್ಕೆ ಏನು ಬೇಕು? ಕತೆ, ಟೆಕ್ನಾಲಜಿ, ಜೊತೆಗೆ ಪ್ರೊಡ್ಯೂಸರ್ ಧೈರ್ಯ ಬೇಕು. ನನಗೆ ಆ ಧೈರ್ಯ ಇದೆ, ಕಾನ್ಫಿಡೆಂಟು ಹೀರೋ ಮೇಲಿದೆ, ಜೊತೆಗೆ ಅಜಯ್ ಕುಮಾರ್ ಮೇಲಿದೆ.
ಹ್ಮ್
ಅಜಯ್ ಕುಮಾರ್ ಕಾನ್ಸೆಪ್ಟ್ ಏನು?
ಹ್ಮ್
ಅವ್ರ ಮಗನ ಹೀರೋ ಮಾಡ್ತಾರೆ. ಸಾಧಾರಣವಾಗಿ ನಾವು ಆಯಿತು ಮಾಡಿ ಅಂತ ಹೇಳ್ಬಿಟ್ರೆ ಅವ್ರು ಸುಮ್ಮನೆ ಇರ್ತಾರೆ. ಅದಕ್ಕೆ ಏನು ಬೇಕು, ಬೇಕಾಗ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡ್ತಾರೆ. ಚಿತ್ರಕಥೆಯಲ್ಲಿರ್ಬೋದು, ಶೂಟಿಂಗಲ್ಲಿರ್ಬೋದು, ಅವ್ನು ತಯಾರಿ ಮಾಡೋದಿರ್ಬೋದು, ಅವ್ರು ಖಂಡಿತ ಮಾಡ್ತಾರೆ. ಸೊ ಹಾಗಾಗಿ ನನಗೆ ಅದು ಕಾನ್ಫಿಡೆಂಟ್. ಇನ್ನು ಶ್ರೀನಿವಾಸ್ ಕುಮಾರ್ ಡೈರೆಕ್ಟ್ರು ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ, ಅನುಭವ ಇದೆ, ಅವರು ಒಂದು ಕಾನ್ಸೆಪ್ಟು. ಮತ್ತು ಫಸ್ಟ್ ಟೈಮ್ ಡೈರೆಕ್ಟರ್ ಆಗ್ತೀನಿ ಅಂದಾಗ ಚೆನ್ನಾಗಿ ಮಾಡ್ತಾರೆ ಅನ್ನೋದು ಒಂದು ನನ್ನ ಕಾನ್ಸೆಪ್ಟ್ ಇತ್ತು.
ಹ್ಮ್
ಸೊ ಹಾಗಾಗಿ ಆತ ಒಂದು ಅಸೆಟ್ ಆಗ್ತಾನೆ ಕನ್ನಡ ಚಿತ್ರರಂಗಕ್ಕೆ.
ಹ್ಮ್ ಹ್ಮ್
ನನ್ನ ಚಿತ್ರದ ಹೀರೋ ಒಂದು ಅಸೆಟ್ ಆಗ್ತಾನೆ.
ಹ್ಮ್ Cinema is not profitable.
ಕಾನ್ಸೆಪ್ಟೇ ಬೇರೆ. ನನ್ನ ಪ್ರಾಫಿಟ್ಗೋಸ್ಕರ ಸಿನಿಮಾ ಮಾಡಿಲ್ಲ ನಂದು ಒಂದು ನಂದೊಂದು ಕಾನ್ಸೆಪ್ಟು.
ಹ್ಮ್ ಮಾಡಿಲ್ಲ, ಅದು ಗೊತ್ತಾಗ್ತಾ ಇದೆ ಸರ್ ಇಲ್ಲೇ.
ನಾನು ಈ ನಮ್ಮ ಸ್ಕೂಲ್ ನಮ್ಮ ಸ್ಕೂಲಲ್ಲಿ ಇಂಥ ಒಬ್ಬ ವಿದ್ಯಾರ್ಥಿ ಬಂದರೆ ರ್ಯಾಂಕ್ ಬರಬೇಕು, ಅಲ್ಲಿ ನಾವು ರ್ಯಾಂಕ್ ಬರಲಿಲ್ಲ ಅಂದ್ರೆ ಫಸ್ಟ್ ಕ್ಲಾಸ್ ಆದರೂ ಬರಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್.
ಹ್ಮ್ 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 ಓಕೆ ಓಕೆ
ಸೊ ನೋಡಿ, ಹಣ ಹಣ ಹಾಕಿ ಹಣ ಗಳಿಸೋದಂದರೆ ಬೇರೆ ಬಿಸ್ನೆಸ್ ಇದೆ.
ಹ್ಮ್ ಹೌದು.
ರಿಯಲ್ ಎಸ್ಟೇಟ್ ಮಾಡ್ಬೋದು, ಇನ್ನೊಂದು ಹೋಟೆಲ್ ಮಾಡ್ಬೋದು, ಅದು ಗ್ಯಾರಂಟಿಡ್ ಬಿಸ್ನೆಸ್.
ಹ್ಮ್ ಕರೆಕ್ಟ್.
ಇಲ್ಲ ಅನ್ಗ್ಯಾರಂಟಿಡ್. ಆದರೂ ನಾನು ಗ್ಯಾರಂಟಿ ಇದೆ, ನನ್ನ ಸಿನಿಮಾದಲ್ಲಿ ನನ್ನ ಬಜೆಟ್ಗೆ ವಿತ್ ಪ್ರಾಫಿಟ್ ಬರುತ್ತೆ.
ಹ್ಮ್
ಕಾರಣ ಇಷ್ಟೇ, ಕತೆ, director Ajay Kumar, hero.
ಹ್ಮ್ ಹ್ಮ್
So ಇದನ್ನು ನಾವು ನಂಬಿದ್ದೀವಿ. ನಮ್ಮ ಈ ಹೀರೋ ಖಂಡಿತ ಗೆಲ್ತಾನೆ, ಜನಗಳು ಗೆಲ್ಲಿಸ್ತಾರೆ, ಆತ ಇಂಡಸ್ಟ್ರಿಗೆ ಒಂದು ಸೆಟ್ ಆಗ್ತಾನೆ ಅನ್ನೋದು ನನ್ನ ನಂಬಿಕೆ.
ನೈಸ್ ಸರ್. ಸಿನಿಮಾ ಹೇಗೆ ಶುರುವಾಯಿತು ಅಂತ ಹೇಳಿದ್ರೆ, ಈಗ ಕಂಪ್ಲೀಟ್ ಆಗಿ ಒಂದು ಪ್ರಾಡಕ್ಟ್ ರೆಡಿ ಆದ ನಂತರ ಒಬ್ಬ ಸಿನಿ ಪ್ರೇಕ್ಷಕನಾಗಿ ಅದನ್ನ ನೋಡಿದಾಗ ನಿಮ್ಗೆ ಹೇಗೆ ಅನ್ನಿಸ್ತು?
ಚೆನ್ನಾಗಿ ಬಂದಿದೆ, Is well acted.
ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತು. Hmm
Hero ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಓಕೆ.
ಅದರೊಳಗೆ ಎಸ್ಪೆಷಲಿ ಏನು ಸಾಹಸ ದೃಶ್ಯಗಳು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಓಕೆ, ನಿಮ್ಗೇನು ಅನಿಸ್ತು ಸರ್?
ಅದಕ್ಕೆ ನಮ್ಮ thriller master, thriller Manju master ಅವನಿಗೆ ಸಾಕಷ್ಟು ಎನ್ಕರೇಜ್ ಮಾಡಿ ಅವನ ಕಡೆ ಹಾರ್ಡ್ ವರ್ಕ್ ತೆಗೆದಿದ್ದಾರೆ.
ಹಾಂ, ಪ್ಲೀಸ್. ತಯಾರಿ. ಹ್ಮ್
ಅವ್ರಿಗೂ ನಾವು ಈ ಮೂಲಕ thanks ಹೇಳ್ತೀವಿ. ಅದೇ ರೀತಿ ಧನಂಜಯ ಡಾನ್ಸ್ ಮಾಸ್ಟ್ರು ಅವರೂ ಕೂಡ ಆ ಹುಡುಗನಲ್ಲಿ ಇರ್ತಕ್ಕಂಥ ಟ್ಯಾಲೆಂಟನ್ನು ಗುರುತಿಸಿ ಅವ್ರ ಶಕ್ತಿ ಮೀರಿ ಅವನ ಕೈಲಿ ಮಾಡಿಸಿ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ.
ಹ್ಮ್
ಇವನ್ ಕ್ಯಾಮ್ರಾಮ್ಯಾನ್ ಜನಾರ್ದನ್ ಬಾಬು ಅವರು ಅವರು ಕೂಡ ಅವನನ್ನು ಮೋಲ್ಡ್ ಮಾಡೋದ್ರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಶ್ರಮವಹಿಸಿದ್ದಾರೆ. ಇದ್ರ ಜೊತೆಗೆ ಸಂಜೀವ್ ರೆಡ್ಡಿ ನಮ್ಮ ಎಡಿಟ್ರು, ಅವರು ಕೂಡ ಅವನನ್ನು ಎಲ್ಲೆಲ್ಲಿ ಹೇಗೆ ಹೇಗೆ ಮಾಡಿದ್ರೆ, ಎಡಿಟ್ ಮಾಡಿದ್ರೆ ಚೆನ್ನಾಗಿ ಕಾಣ್ತಾನೆ, ಯಾವ ಸೀನಲ್ಲಿ ಮಾಡಬೇಕು ಅದೆಲ್ಲ ಮಾಡಿದ್ದಾರೆ.
ಹ್ಮ್
ಸೊ ಹಾಗಾಗಿ ಓವರಾಲ್ ಸಿನಿಮಾ ಬಂದಾಗ ಕಾಸ್ಟ್ಯೂಮರ್ ಇರ್ಬೋದು, ಮೇಕಪ್ ಮ್ಯಾನ್ ಇರ್ಬೋದು, ಕೋ ಆರ್ಟಿಸ್ಟ್ ಇರ್ಬೋದು, ಎಲ್ಲರೂ ಸೇರ್ಕೊತಾರೆ.
ಹ್ಮ್
ನಾವು ಒಬ್ರನ್ನ ಹೇಳ್ದು ಒಬ್ರನ್ನ ಬಿಟ್ಟು ಅಂತ ಹೇಳೋಕ್ಕಾಗಲ್ಲ.
ಹೌದು,
ಟೋಟಲ್ ಚಿತ್ರತಂಡ
ಇಡೀ ಟೀಮ್. ಹೌದು.
ಮೇನ್ ಎಲ್ಲರೂ ಸೇರಿ ಹೀರೋನ ನಿಲ್ಲಿಸಬೇಕು ಅನ್ನೋದೇ ಗುರಿ ಇದೆ.
ಹ್ಮ್ ಹ್ಮ್ ಹ್ಮ್.
ಸರ್ ನೀವೇನು ಹೇಳ್ತೀರಾ ಸರ್? ಸರ್ ಹೇಳ್ದಂಗೆ ಇಡೀ ಸಿನಿಮಾ ರೆಡಿ ಆದ ನಂತರ ನಿಮ್ಗೆ ಅನಿಸ್ತಾ, ಯಾಕಂದರೆ ಹೊಸ ಹೀರೋನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದೀವಿ.
ಆಮೇಲೆ ನಾವು ಸಿನಿಮಾ ಹ್ಞೂ
ಆ್ಯಂಡ್ ನೋಡ್ಬೇಕಂದ್ರೆ ಸರ್ ಸಿನಿಮಾ ತೂಕ ಹೆಚ್ಚಾಗಿದ್ದೆ ಉಳಿದಂಥ ಪಾತ್ರಗಳು ದೊಡ್ಡ ದೊಡ್ಡ ಇಲ್ಲ ಅಭಿ ಸರ್ ಸರ್ ಇಲ್ಲ ಅವಿನಾಶ್ ಸರ್ ಇದ್ದಾರೆ. ಸೊ ಈ ಪಾತ್ರಗಳನ್ನೆಲ್ಲ ನೋಡಿದ ತಕ್ಷಣನೇ ಓ ಸಿನಿಮಾ ಏನು ಕಡಿಮೆ ಇಲ್ಲ, ಸಿನಿಮಾದಲ್ಲಿ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದಂತೂ ಕಾಣಿಸುತ್ತೆ ಟ್ರೈಲರ್ ನೋಡಿದಾಗ್ಲೇ.
ಹಾಂ ಹಾಂ
ನಿಮ್ಗೇನು ಅನ್ಸುತ್ತೆ, ಜನ ಹೇಗೆ ರಿಸೀವ್ ಮಾಡ್ಬೋದು ಅಂತ ಅನ್ಸುತ್ತೆ?
ಇದಕ್ಕೆ ನೀವು ಮುಂಚೆ ಸರ್ ಅಂತ ಹೇಳಿದ್ರೆ ನೀವು ಕೇಳಿದ್ರಿ ಹೆಂಗೆ ಅನಿಸ್ತು ಅಂತ.
ಹ್ಞೂ
ನಾವು ಸಿನಿಮಾ ನೋಡಿದ್ದೀವಿ, ನಮಗೆ ನಮ್ಮ ಸಿನಿಮಾ ಓಕೆ ಎಲ್ಲ ತೋರಿಸಿದ್ವಿ, ಎಲ್ಲರೂ ತುಂಬ ಮೆಚ್ಕೊಂಡಿದ್ದಾರೆ. ನಮ್ಮ ಡಿಸ್ಟ್ರಿಬ್ಯೂಟ್ರು ಗೋಕುಲ್ ರಾಜ್ ಅವರು ಸಿನಿಮಾ ನೋಡಿದ್ರು.
ಹ್ಞೂ
ಅವರು ಅವ್ರು ಅಷ್ಟು ಈಸಿಯಾಗಿ ಅವರು ಒಂದು ಇನ್ನೂರೈವತ್ತು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ, ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಞೂ
ಅವ್ರು ದೊಡ್ಡ ಡಿಸ್ಟ್ರಿಬ್ಯೂಟ್, ಅವ್ರ ಹತ್ರ ಪ್ರತಿ ಸಲ ನಮಗೆ ಮಾಡಿ ಒಂದು ಸಿನಿಮಾ ಮಾಡಿ ರಿಲೀಸ್ ಮಾಡ್ಕೊಂಡು ರಿಲೀಸ್ ಮಾಡ್ಕೊಳ್ಳಿ ಅಂತ ಬರ್ತಾ ಇರ್ತಾರೆ. ನಮ್ಮ ಸಿನಿಮಾ ನೋಡಿದ ತಕ್ಷಣ ಅವರು ಹೀರೋ ನೋಡಿ ಅವ್ರ ಒಂದು ಆ್ಯಕ್ಷನ್ ನೋಡ್ಬಿಟ್ಟು ಅವ್ರು ಒಳಗೆ ಬಂದ ತಕ್ಷಣ ನಾನು ಈ ಸಿನಿಮಾ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಅಂತ ಅಂದ್ರು.
ಓ ಓಕೆ.
ಇವತ್ತು ಪ್ರತಿ ಇವಾಗ ನಮ್ಮ ಸಿನಿಮಾ ಕಮಿಟ್ ಆದಮೇಲೆ ತುಂಬ ಬರ್ತಾ ಇದ್ದಾರೆ ಅವರು, ಇಲ್ಲಪ್ಪ ನಾನು guns and roses ಮಾಡ್ತಾ ಇದ್ದೀನಿ.
ಹ್ಞೂ
ಆಮೇಲೆ ಅವರು ಹೀರೋ ಬಗ್ಗೆ ಎಲ್ಲ ನಮ್ಮ ಇದ್ರ ಬಗ್ಗೆ ಈ ಹೀರೋ ಈ ಥರ ಆಕ್ಷನ್ ನಾನು ನೋಡೇ ಇರಲಿಲ್ಲ. ಪ್ರತಿಯೊಬ್ಬ ದೊಡ್ಡ ದೊಡ್ಡ ನಿರ್ಮಾಪಕರು ಅಲ್ಲಿ ಡಿಸ್ಟ್ರಿಬ್ಯೂಟರ್ ಪ್ರತಿಯೊಬ್ಬರಿಗೂ ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಅದೇ ಸಿನಿಮಾ ಇದು ಎಲ್ಲರಿಗೂ ಇಷ್ಟ ಆಗುವಂಥ ಸಿನಿಮಾ. ಸಾರ್ ಹೇಳ್ದಂಗೆ ನಮಗೆ ನಮ್ಮ ಇಂಡಸ್ಟ್ರಿಗೆ ಇವಾಗ ಹೀರೋಗಳು ಬರ್ತಾ ಇದೆ, ನಿಮ್ಗೆ ಗೊತ್ತಿದೆ ಹೀರೋಗಳು ತುಂಬ ಕಡಿಮೆ ಇದ್ದಾರೆ. ಯಾರು ಬರ್ತಾ ಇದ್ದಾರೆ, ಒಂದು ಸಿನಿಮಾ ಹೋಗ್ತಾ ಇದ್ದಾರೆ. ಇವತ್ತು ಸ್ಟಾರ್ಟ್ ಯಾರು ಬೆರಳೆಣಿಕೆ ಎಷ್ಟು ಹೀರೋಗಳಿದ್ದಾರೆ. ಇಂಥ ಪ್ರೊಡ್ಯೂಸರ್ಗಳು ಮನಸ್ಸು ಮಾಡಿ ದೊಡ್ಡ ಹೀರೋ ಒಬ್ಬೊಬ್ಬರು ಒಂದೊಂದು ಬ್ಯಾನರ್ಲಿ ಒಬ್ಬೊಬ್ಬರು ಇಬ್ಬರು ಹೀರೋಗಳು ಒಂದು ಹತ್ತು ಜನ ಬಂದರೆ ಹತ್ತು ಜನ ಹೀರೋಗಳು ಉಟ್ಕೊಳ್ತಾರೆ,
ನಿಜ ಅಲ್ವಾ ಸರ್, ಒಂದು ಸಿನಿಮಾ ಸಕ್ಸಸ್ ಆಗೋದ್ರಿಂದ ಒಬ್ಬ ಪ್ರೊಡ್ಯೂಸರ್ ಇನ್ನೊಂದಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಧೈರ್ಯ ಮಾಡ್ತಾರೆ.
ಮಾಡ್ತಾರೆ, ಇನ್ನೊಬ್ರು ಇಂಟ್ರೊಡ್ಯೂಸ್ ಮಾಡ್ತಾರೆ. ಅವಾಗ ಅವ್ರಿಗೆ ಧೈರ್ಯ ಬರುತ್ತೆ. ಅದೇ ರೀತಿ ನಮ್ಮ ಇಂಡಸ್ಟ್ರಿಯಲ್ಲಿ ಹೀರೋಗಳು ಬರಬೇಕು, ನಿರ್ಮಾಪಕರು ನಿರ್ಮಾಪಕರಿಗೆ ಹಾಕಿದ ಬಂಡವಾಳ ಬರಬೇಕು.
ಹ್ಮ್
ಅವ್ರು ಬಂದ ಬಂಡವಾಳ ಬಂದಾಗ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಇದಾಗುತ್ತೆ, ಇನ್ನೊಂದು ನೂರಾರು ಜನ ಊಟ ಮಾಡ್ತಾರೆ. ಅಂದರೆ ಅವಾಗ ನಮ್ಮ ಇಂಡಸ್ಟ್ರಿನೇ ಒಂದು ಸುಭಿಕ್ಷವಾಗಿರುತ್ತೆ.
ಕರೆಕ್ಟ್.
ಅದಕ್ಕೇನಂದರೆ ಎಲ್ಲರೂ ಪ್ರತಿಯೊಬ್ಬರು ಇವಾಗ ಕನ್ನಡ ಪ್ರೇಕ್ಷಕರು ಕನ್ನಡ ಎಲ್ಲರೂ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಬೇಕು.
ಹ್ಮ್
ಸಿನಿಮಾ ನೋಡಿ ಹೊಸಬರನ್ನ ಬೆಳೆಸಾಗ ಅವಾಗ ಒಬ್ಬೊಬ್ಬರು ಒಬ್ಬರು ಬರ್ತಾ ಇರ್ತಾರೆ. ಯಾರು ಇಲ್ಲಿ ಹಳಬರಲ್ಲ, ಎಲ್ಲ ಹೊಸಬರಾಗಿ ಬರೋದು. ಇರೋರು ಎಲ್ಲ ಕಲಾವಿದರು ಹೊಸಬರಾಗಿ ಬಂದಿರೋದು, ಎಲ್ಲ ಟೆಕ್ನಿಷಿಯನ್ ಹೊಸಬರಾಗಿ ಬಂದು ಇದು ಹೆಸರು ಮಾಡಿದ್ದಾರೆ.
ಕರೆಕ್ಟ್.
ಅದೇ ರೀತಿ ನಮ್ಮ ಪ್ರೊಡ್ಯೂಸರ್ ಸರ್ ಧೈರ್ಯ ತಗೊಂಡು ಮಾಡಿದ್ದಾರೆ. ನಮಗೊಂದು ಏನೋ ಐದು ಲ್ಯಾಂಗ್ವೇಜ್ ಮಾಡಿದ್ವಿ, ಎಲ್ಲ ನೋಡಿದ್ದಾರೆ, ಎಲ್ಲ ತೆಲುಗು ತಮಿಳು ಎಲ್ಲ ನೋಡಿದ್ರು ಅವರು ಯಾರನ್ನು ನಮಗೆ ಬೇಡ ಅಂತ ಹೇಳಿಲ್ಲ, ನಾವು ಸಿನಿಮಾ ಮಾಡ್ತೀವಿ ಅನ್ನೋ ಇದೆ.
ಹ್ಮ್
ಎಲ್ಲ ಮಾತುಕತೆ ನಡೀತಾ ಇದೆ.
ಇಲ್ಲಿ ಸರ್.
ನಾನು ಮೂವತ್ತು ವರ್ಷಗಳ ಹಿಂದೆ ಒಬ್ಬ ಹೀರೋಗೆ ಒಂದು ಮಾತು ಹೇಳಿದ್ದೆ, ಹೆಸರು ಬೇಡ.
ಹಾಂ ಓಕೆ. ಹ್ಞೂ
ಅವರು ನನ್ನ ಹತ್ರ ಬರ್ತಾಯಿದ್ರು, ನೀವೊಂದು ಸಿನಿಮಾ ಮಾಡಿರಿ, ನೀವು ತುಂಬ ಶ್ರೀಮಂತರಿದ್ದೀರಾ, ಚಿತ್ರರಂಗದಲ್ಲಿ ನಂಬರ್ ಒನ್ ಆಗ್ತೀರಾ, you are fit for hero ಅಂತ ಹೇಳಿದೆ.
ಹ್ಞೂ ಹ್ಞೂ ಓಕೆ.
ಅವರು ಇವತ್ತು ಚಿತ್ರರಂಗದಲ್ಲಿ ನಂಬರ್ ಒನ್ ಆಗಿದ್ದಾರೆ.
ಅದೇ ಥರ ನನ್ನ ಹೀರೋ ಅರ್ಜುನ್, ನಾನು ಇವತ್ತು ಅವನನ್ನು ಕರ್ಕೊಂಬಂದು ಅವ್ರಿಗೆ ನಾನು ಸಜೆಷನ್ ಕೊಟ್ಟಿದ್ದೆ.
ಹ್ಮ್
ಬಟ್ ನಾನೇ ಅವನನ್ನು ಈ ನಮ್ಮ ಹೀರೋನ ಪ್ರೊಡ್ಯೂಸ್ ಮಾಡಿ ತೆರೆ ಮೇಲೆ ತರ್ತಾ ಇದ್ದೀನಿ. ಖಂಡಿತ ಅವನು ಒಂದು ದೊಡ್ಡ ಮಟ್ಟದಲ್ಲಿ ಕನ್ನಡದಲ್ಲಿ ಬೆಳೀತಾನೆ, ಅದರ್ ಲ್ಯಾಂಗ್ವೇಜಲ್ಲಿ ಬೆಳೀತಾನೆ ಅನ್ನೋ ಕಾನ್ಫಿಡೆಂಟ್. ಡೈರೆಕ್ಟ್ರು ಅವ್ರ ತಂದೆ ಅಜಯ್ ಕುಮಾರ್ಗಿಂತನೂ ನನಗೆ ಜಾಸ್ತಿ.
<laughs> ವೆರಿ ನೈಸ್ ಸರ್. ಪ್ರತಿ ಶುಕ್ರವಾರ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ. ಒಬ್ಬ ಹೀರೋ ದೊಡ್ಡ ಸ್ಟಾರು ಆಗ್ಬೋದು ಅಥವಾ ಅವತ್ತೇ ಕೊನೆ ಆಗ್ಬೋದು, ಬೇಡಪ್ಪ ಅಂತ ಮನೆಗೆ ಹೋಗೋದು ಇರ್ಬೋದು.
ಖಂಡಿತ.
ಬಟ್ ನೀವು ಹೇಳ್ದಂಗೆ ಈ ಸಿನಿಮಾ ಸಕ್ಸಸ್ ಆಗಿ ಒಬ್ಬ ಒಳ್ಳೆ ಹೀರೋ ಕನ್ನಡ ಇಂಡಸ್ಟ್ರಿಗೆ ಸಿಗ್ಲಿ, ಅವ್ರಿಗೂ ಒಳ್ಳೆ ಒಳ್ಳೆ ಆಪರ್ಚುನಿಟಿ ಸಿಗ್ಲಿ.
ಅಲ್ಲ, ನನ್ನ ಸಿನಿಮಾ ಹಿಟ್ ಆಗುತ್ತೆ ಅಥವಾ ಫ್ಲಾಪ್ ಆಗುತ್ತೆ ಅನ್ನೋದು ಸೆಕೆಂಡ್ರಿ.
ಹ್ಮ್ correct.
But ನಾನು ಈತನ ಇಟ್ಕೊಂಡು ಇನ್ನೂ ಮೂರು ಸಿನಿಮಾ ಮಾಡ್ತೀನಿ.
<laughs> Okay, so thank you thank you so much. ಕೊನೆಯದಾಗಿ ಏನು ಹೇಳ್ತೀರಾ ಸರ್?
ಕನ್ನಡ ಚಿತ್ರಾಭಿಮಾನಿಗಳೆಲ್ಲ ನಮ್ಮ guns and roses ಚಿತ್ರವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ ನಮ್ಮ ಹೀರೋಗೆ ಆಶೀರ್ವಾದ ಮಾಡಿ ಅವನನ್ನು ಗೆಲ್ಲಿಸಬೇಕು. ಅವನ ಗೆಲ್ಲಿಸೋದ್ರಿಂದ ಇನ್ನೂ ಸಾಕಷ್ಟು ಚಿತ್ರಗಳನ್ನು ಮಾಡ್ಬೋದು. ಕನ್ನಡ ಚಿತ್ರರಂಗವನ್ನು ಬೆಳೆಸೋದಕ್ಕೆ ತಾವೆಲ್ಲ ಬಂದು ಚಿತ್ರಮಂದಿರದಲ್ಲಿ ನಮ್ಮ ಚಿತ್ರ ಮತ್ತು ಇತರೆ ಚಿತ್ರಗಳನ್ನು ನೋಡಿ ಆಶೀರ್ವಾದ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ.
Yes sir.
ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಮೂರನೇ ತಾರೀಕು ಬರ್ತಾ ಇದ್ದೀವಿ guns and roses. ಪ್ರತಿಯೊಬ್ಬರು ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ ಎಲ್ಲರನ್ನ ಆಶ್ರಯಿಸಿ, ಹೊಸಬರಿಗೆ ನೀವು ಪ್ರೋತ್ಸಾಹ ಕೊಟ್ಟರೆ ಇಂಥ ಇನ್ನೂ ನೂರಾರು ಸಿನಿಮಾಗಳು ಬರ್ತವೆ, ಪ್ರೊಡ್ಯೂಸರ್ಸು ನೂರಾರು ಜನ ಬರ್ತಾರೆ, ತುಂಬ ಜನಗಳು ಇದರಿಂದ ನಮ್ಮ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಬೇಕು ಅನ್ನೋದೇ ನನ್ನ
Sir, thank you so much and all the very best sir.
Thanks.
ನೋಡಿದ್ರಲ್ಲ, guns and roses team ಜೊತೆ ನಾವು ಮಾತನಾಡಿದ್ವಿ. ಈಗ ಹೇಳ್ದಂಗೆ ಒಳ್ಳೆ ಹೀರೋ ಉಟ್ಕೊಳ್ತಾರೆ ಅಥವಾ ಇನ್ನೊಂದು ಹೊಸ ಚಿತ್ರಗಳು ಬರುತ್ತೆ ಅಂತ ನೋಡ್ತೀವಿ. ಅದ್ರ ಕೊನೆಗೆ ಉಳ್ಕೊಳ್ಳೋದೇನು? ಒಂದು ಒಳ್ಳೆ ಕಂಟೆಂಟ್ ಅನ್ನುವಂಥದ್ದು ಕೊನೆವರೆಗೂ ಉಳ್ಕೊಳ್ಳುತ್ತೆ. ಆ ಒಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾ ಯಾವತ್ತೂ ಗೆದ್ದೇ ಗೆಲ್ಲುತ್ತೆ. ಆ್ಯಂಡ್ ನಾವು ನೀವು ಸಿನಿಮಾ ನೋಡಿ ಗೆಲ್ಲಿಸ್ಬೇಕಾಗಿರೋದು. ಸೊ ಹಾಗಾಗಿ ಇಡೀ ಟೀಮ್ ಹೇಳ್ದಂಗೆ ಸಿನಿಮಾ ಮೇಲಂತೂ ಒಳ್ಳೆ ಕಾನ್ಫಿಡೆನ್ಸ್ ಇದೆ ಅವ್ರಿಗೆ, ಜನರಿಗೆ ಇಷ್ಟ ಆಗೇ ಆಗುತ್ತೆ, ಜನ ಮೆಚ್ಕೊಳ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಮಾತಾಡ್ತಿದ್ದಾರೆ. ಸೊ ಈಗ ನಾವೇನು ಮಾಡಬೇಕಾಗಿರೋದು, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಬೇಕು. ಅದು ಹೊಸ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮೂರನೇ ತಾರೀಕು ಶುಕ್ರವಾರ ಸಿನಿಮಾ ರಿಲೀಸ್ ಆಗ್ತಾ ಇದೆ, guns and roses. ಸೊ ನೀವು ಮಿಸ್ ಮಾಡದೆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಯಾಕಂದರೆ ನಾವು ಥಿಯೇಟ್ರಿಗೆ ಹೋಗಿ ನೋಡೋದ್ರ ಮೂಲಕ ನಮ್ಮ ಕನ್ನಡ ಇಂಡಸ್ಟ್ರಿನ ಉಳಿಸ್ಬೋದು, ಬೆಳೆಸ್ಬೋದು. Thanks for watching.